ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ನಾವು ಏನೂ ಮಾಡದೆ ಸುಮ್ಮನೆ ಇದ್ದು ಎಲ್ಲಿಂದಲೋ ಹಣ ಸಿಗುತ್ತದೆ ಎಂದರೆ ಯಾರಿಗೆ ತಾನೇ ಖುಷಿಯಾಗುವುದಿಲ್ಲ. ಹೀಗೆ ಕೆಲವು ಸೂಚನೆ ಅಥವಾ ಚಿಹ್ನೆಗಳು ನಮಗೆ ಹಣ ಸಿಗಲಿದೆ ಎಂಬ ಮುನ್ಸೂಚನೆಯನ್ನು ನೀಡುತ್ತವೆ. ಹಾಗಾದರೆ ಯಾವುವು ಆ ಚಿಹ್ನೆಗಳು ತಿಳಿಯೋಣ ಬನ್ನಿ. ಅದಕ್ಕೂ ಮೊದಲು ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯದಾಗಿ, ನೀವು ಎಲ್ಲ ಕಡೆಗಳಲ್ಲಿ ಎಂಟು ಸಂಖ್ಯೆಯನ್ನು ನೋಡುವುದು. ನೀವು ಪದೇ ಪದೇ ಎಂಟು ಸಂಖ್ಯೆಯನ್ನು ನೋಡುತ್ತಿದ್ದರೆ ಆ ದಿನ ಎಲ್ಲಿಂದಲೋ ನಿಮಗೆ ಹಣ ಬರುವುದು ಎಂದರ್ಥ. ಹಾಗೆಯೇ ನೀವು ಮಲಗಿದ್ದಾಗ ಹಣದ ಬಗ್ಗೆ ಕನಸು ಬೀಳುವುದು, ಇದು ಶೀಘ್ರದಲ್ಲಿಯೇ ಹಣ ಸಿಗಲಿದೆ ಎಂದು ಸೂಚಿಸುತ್ತದೆ. ಏಕೆಂದರೆ ಜಗತ್ತಿನಲ್ಲಿ ಯಾವುದೇ ಕೆಲಸ ಆಗಬೇಕಾದರೂ ಅದು ಮೊದಲಿಗೆ ನಮ್ಮ ಯೋಚನೆಯಲ್ಲಿ ಬರುತ್ತದೆ ಎಂದು ಹೇಳಲಾಗುತ್ತದೆ. ಮೂರನೆಯದಾಗಿ, ಹಣದ ಬಗ್ಗೆ ಸಕಾರಾತ್ಮಕ ಯೋಚನೆ ಬರಲು ಶುರುವಾಗುತ್ತದೆ. ನೀವು ಹಣ ತುಂಬಿದಂತಹ ಬ್ಯಾಗ್ ಅಥವಾ ಸೂಟ್ ಕೇಸ್ ನೋಡಿದ ಹಾಗೆ ಅನುಭವವಾದರೆ ಅಥವಾ ರಾಶಿ ಹಣವನ್ನು ಒಂದೆಡೆ ನೋಡಿದ ಹಾಗೆ ಅನುಭವವಾದರೆ ಹಣ ಬರಲಿದೆ ಎಂದರ್ಥ. ಈ ರೀತಿ ಸಕಾರಾತ್ಮಕ ಯೋಚನೆಯು ವಾಸ್ತವವಾಗಿ ಬದಲಾಗುವ ಸಾಧ್ಯತೆಗಳು ಹೆಚ್ಚಿರುತ್ತದೆ. ಅಷ್ಟೇ ಅಲ್ಲ, ಅಂಗೈಯಲ್ಲಿ ತುರಿಕೆಯಾದರೆ ಹಣ ಬರುವುದು ಎಂಬುದನ್ನು ಸೂಚಿಸುತ್ತದೆ. ಹಾಗೆಯೇ ದಾರಿಯಲ್ಲಿ ನಿಮಗೆ ದುಡ್ಡು ಸಿಗುವುದು ಹಾಗೂ ಮನೆಯಲ್ಲಿಯೇ ಯಾವುದೇ ಒಂದು ಮೂಲೆಯಲ್ಲಿ ದುಡ್ಡು ಸಿಕ್ಕಿದರೆ ನಿಮಗೆ ಇನ್ನಷ್ಟು ದುಡ್ಡು ನಿಮ್ಮ ಕೈ ಸೇರುವ ಮುನ್ಸೂಚನೆ ಎಂದು ಹೇಳಲಾಗುತ್ತದೆ. ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಧನ್ಯವಾದಗಳು.